ನಮಸ್ತೆ ಗೆಳೆಯರೇ, ನಾಳೆ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಯಾವ ರೀತಿ ಟ್ರೇಡ್ ಮಾಡ್ತಿರೋದ ಡೀಟೇಲ್ ಅನಾಲಿಸಿಸ್ ಮಾಡಕ್ ಶುರು ಮಾಡೋಣ. First of all first Nifty shift ಮಾಡ್ತೀನಿ ಅಂಡ್ ಇದನ್ನ ಫಸ್ಟ್ ಆಫ್ ಫಸ್ಟ್ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ನಿಮ್ಮ ಮುಂದೆನೆ ವೀಕ್ಲಿ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ನೋಡ್ಕೊಳ್ತೀರಿ, ವೀಕ್ಲಿ ಕ್ಯಾಂಡಲ್ ಇಂದ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದ್ರೆ ಸ್ವಲ್ಪ ಬೆರಿಶ್ನೆಸ್ ಏನೋ ಶೋಕಾಸ್ ಮಾಡುತ್ತೆ. Yes, obviously, and important major resistance ಕೂಡ ಶೋಕಾಸ್ ಮಾಡಿದೆ. ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಮೇಜರ್ ರೆಸಿಸ್ಟೆನ್ಸ್ ಅಂತ ಶೋಕಾಸ್ ಮಾಡ್ತಾ ಇದೆ. ಎನಿವೇ, ಈ ವಾರ ಇನ್ ಕೇಸ್ ಏನಾದ್ರೂ ಈ ಲೋ, I repeat here, ಮೊನ್ನೆ low that is twenty five three hundred ಹತ್ರ ಹತ್ರ ಬರುತ್ತಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿ ಕಂಟಿನ್ಯೂ ಆಗ್ತಾ ಇದ್ರೆ market could be bearish in the weekly angle ಅಂತ ಚೆಕ್ ಮಾಡ್ತೀರಿ. ಓಕೆ, ನಂಬರ್ ಒನ್. ಅದಾದ್ಮೇಲೆ ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ. ಡೇ ಆಂಗಲ್ ಇಂದ ಮಾರ್ಕೆಟ್ ಏನ್ ಕಾಣುತ್ತೆ ನೋಡ್ಕೋತೀರಿ. ಫಸ್ಟ್ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ. ಮಾರ್ಕೆಟ್ ಕಂಟಿನ್ಯೂ ಒಂದು ಫೋರ್ ಡೇಸ್ ಬೀಳ್ತಾ ಇತ್ತು. ಶುಕ್ರವಾರದ ನಿಮಗೆ ಒಂದು ಏನಾಗಿತ್ತಪ್ಪ ಅಂದ್ರೆ ಹ್ಯಾಮರ್ ತರ ಪ್ಯಾಟರ್ನ್ ಶೋಕಾಸ್ ಮಾಡ್ತಾ ಇದೆ. Okay, next important major level ನ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. Important major level twenty five six hundred market major level ಆಗಿ ರೆಸಿಸ್ಟೆನ್ಸ್ ಆಗಿ ಕಾಯ್ತಾ ಇತ್ತು ಈ ವಾರ ಪೂರ್ತಿ. ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಮತ್ತೊಂದಪ್ಪ ಅಂದ್ರೆ twenty five four hundred level three eighty ಅಂತ ತಿಳ್ಕೊಳ್ಳಿ. Because market ಅದರ ಕೆಳಗಡೆ ಕ್ಲೋಸ್ ಕೊಟ್ಟಿಲ್ಲ ಯಾವುದೇ ಕ್ಯಾಂಡಲ್ಗಳು ಕೂಡ. In case twenty five three hundred ಕೆಳಗಡೆ ಹೋಗುತ್ತಪ್ಪ ಅಂತ ತಿಳ್ಕೊಳ್ಳಿಕ್ಕೆ ಹೋದ್ರೆ we have a one more major level here, that is twenty five two hundred level, a major resistance ಅಥವಾ ಸಪೋರ್ಟ್ ಲೆವೆಲ್, ಸಾರಿ. ಸೊ ಈಗ ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀರಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಈಗ ಮಾರ್ಕೆಟ್ ನಲ್ಲಿ ಈಸಿ ಕೆಲಸ ಅಂದ್ರೆ major level of like resistance mark ಮಾಡ್ಕೊಳ್ತೀರಿ. That is here twenty five five hundred is a major level resistance ಇದೆ. ಯಾಕಪ್ಪ ಅಂದ್ರೆ look here, support fail, support fail. So obviously ಇಲ್ಲಿ ಏನಿದೆ ಸರ್, ಸೆಲ್ಲರ್ಸ್ ಇದ್ದಾರೆ. ಓಕೆ, ವಾಪಸ್ ಮಾರ್ಕೆಟ್ ಏನಾದ್ರೂ ನಿಮ್ಗೆ ಫ್ಲಾಟ್ ಆಗಿ ಓಪನ್ ಆದ್ರೆ ಟ್ವೆಂಟಿ ಫೈವ್ ಫೋರ್ ಫಿಫ್ಟಿ ಇಂದ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಓಪನ್ ಆಗ್ತಾ ಇದ್ರೆ most probably market will be in the range, ಅಥವಾ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಶೋಕಾಸ್ ಮಾಡ್ಬಿಟ್ಟು ವಾಪಸ್ ಟ್ವೆಂಟಿ ಫೈವ್ ತ್ರೀ ಏಯ್ಟಿ ಬರ್ಬೋದು. Possibility number one point here. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ ಅಂದ್ರೆ ವೇಟ್ ಮಾಡಿ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಮೇಲೆ ಏನಾದ್ರೂ ಹೋಲ್ಡ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ then you can expect market to come till twenty five six hundred level. Okay, ಇಲ್ಲ market twenty five four sixty seven ಏನಾದ್ರು ಕ್ಲೋಸ್ ಆಗಿದಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕೊಡ್ಬೋದು. ಒಂದು ಅರವತ್ತರಿಂದ ಎಪ್ಪತ್ತು ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟಿದೆ. ಟ್ವೆಂಟಿ ಫೈವ್ ಫೈವ್ ಟ್ವೆಂಟಿನೋ ಫೈವ್ ಥರ್ಟಿನೋ ಈ ರೀತಿ ಓಪನ್ ಆಗ್ಬಿಟ್ಟಿದೆ. ಸೊ ನಿಮ್ ಕೆಲಸ ಏನು, ಮಾರ್ಕೆಟ್ ಟ್ವೆಂಟಿ ಫೈವ್ ಫೈವ್ ನ ಹಂಡ್ರೆಡ್ ಪರ್ಸೆಂಟ್ ಅಥವಾ ವಿತ್ ಸಾಲಿಡ್ ಸಪೋರ್ಟ್ ಆಗಿ ಇದನ್ನ ಹೋಲ್ಡ್ ಮಾಡ್ತಾನಪ್ಪ, ಹೈಯರ್ ಲೋಗೆ ಆಗೇ ಆಗತ್ತಪ್ಪ ಅಂದ್ರೆ then you can think about twenty five six hundred easy easy gap up. Okay, gap down ಕೂಡ ಆಗತ್ತೆ ಅಂತ ತಿಳ್ಕೊಳ್ಳಿ. ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಆಗಿದೆ, ಒಂದು ಎಪ್ಪತ್ತು ಪಾಯಿಂಟ್ ಗ್ಯಾಪ್ ಡೌನ್. ಸೊ ನೋಡ್ಕೊಳ್ತೀರಿ, ಮೇಜರ್ ಲೆವೆಲ್ ಸಪೋರ್ಟ್ ಹತ್ರನೇ ಇದೆ. ಮಾರ್ಕೆಟ್ ಐದರ್ ಈ ಸಪೋರ್ಟ್ ನ ತಗೊಂಡು ಉಲ್ಟಾ ರಿವರ್ಸ್ ಹೊಡಿತಾನೋ ಅಥವಾ ಇದನ್ನ ಫೇಲ್ ಮಾಡಿ ಲೋವರ್ ಹೈ ಕ್ರಿಯೇಟ್ ಮಾಡ್ತಾನೆ ನೋಡ್ಕೊಳ್ತೀರಿ. ಇಲ್ಲಿ ಎಲ್ಲೂ ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ಸ್ ಕಂಡೇ ಇಲ್ಲ. Okay, in case lower high structures ಕಾಣ್ತಾ ಇದ್ರೆ ಫಸ್ಟ್ ಟಾರ್ಗೆಟ್ ಆಗೋದು twenty five three hundred and next target ಆಗ್ತಾ ಇರೋದು twenty five two hundred levels. Easy ಇದೆ ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಆಗ್ಬೋದಲ್ಲ, ರೈಟ್? ಟ್ವೆಂಟಿ ಫೈವ್ ಫೈವ್ ಫಿಫ್ಟಿಗೆ ಓಪನ್ ಆಗಿದೆ ಅಂತ ತಿಳ್ಕೋಣ.
ಇಲ್ಲಿ ಈ ರೀತಿ ಓಪನ್ ಆದಾಗ ನಮ್ಗೆ ಗೊತ್ತಿರುವ ಮೇಜರ್ ಲೆವೆಲ್ ಯಾವ್ದಪ್ಪ? Twenty five six hundred and market ಅನ್ನು ದಾಟ್ಕೊಳ್ತಾನೂ ಇಲ್ಲ. ಓಕೆ, ಬಂದು ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನೀವು ಬ್ರೇಕ್ಔಟ್ ಅಂತ ಮೊದಲೇ ತಗೊಳ್ತೀರಿ. ಈ ಟೈಮಲ್ಲಿ ಎಂ ಪ್ಯಾಟರ್ನ್ ರೀತಿ ಅಥವಾ ಏನಾದ್ರು ಲೋವರ್ ಸ್ಟ್ರಕ್ಚರ್ ಮಾಡ್ಕೊಳ್ತಾ ಇದ್ರೆ ಇಲ್ಲಿ ರಿವರ್ಸಲ್ ಇಲ್ಲ, ಹ್ಯೂಜ್ ಗ್ಯಾಪ್ ಡೌನ್ ಆಯ್ತಪ್ಪ. ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ಗೆ ಓಪನ್ ಆದ್ರೂ ಕೂಡ ಇಲ್ಲಿ ಸಪೋರ್ಟ್ ರೀತಿ ಕೆಲಸ ಮಾಡುತ್ತೆ. ಸೊ ನಮ್ಮ ವ್ಯಾಲ್ಯೂಬಲ್ ಏರಿಯಾ ಎಲ್ಲೆಲ್ಲಿದೆ? Twenty five six hundred, twenty five five hundred, twenty five three eighty level ಇದೆ. ಈ ಜಾಗಗಳಲ್ಲಿ ಸಿಗ್ತಾ ಇದ್ರೆ ಟ್ರೇಡ್ ಮಾಡೋಣ. ಐದರ್ ಇಲ್ಲಿಂದ ಬೈಯಿಂಗ್, ಇಲ್ಲಿಂದ ಸೆಲ್ಲಿಂಗ್ ರೀತಿ ಥಿಂಕ್ ಮಾಡ್ಬೋದು. ಇಲ್ಲಿಂದ ಆದ್ರೆ ಬೈಯಿಂಗ್ ಸಪೋರ್ಟ್ ರೀತಿ ಥಿಂಕ್ ಮಾಡ್ಬೋದು. ಹ್ಯೂಜ್ ಗ್ಯಾಪ್ ಅಪ್ ಇಲ್ಲಿಂದ ಸೆಲ್ಲಿಂಗ್ ರೀತಿ ಥಿಂಕ್ ಮಾಡ್ಬೋದು. ಈ ರೀತಿ ಇದೆ. ಬಟ್ ಫ್ರೀ ವೇ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಹೋದ್ರೆ ಕಂಪ್ಲೀಟ್ ಫ್ರೀ ವೇ ಸಿಗುವ ಎಲ್ಲಾ ಸಾಧ್ಯತೆ ಕಾಣುತ್ತೆ. ಸೊ ಈಗ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? Look at here option chain. Option chain ಪ್ರಕಾರ ನಮಗೆ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ನಲ್ಲಿ ಒಂದು ಐವತ್ನಾಲ್ಕು ಲಕ್ಷ ಬಿಲ್ಟಪ್ ಇದೆ ಅಂಡ್ ಹೈಯೆಸ್ಟ್ ಲೆವೆಲ್ ಸಪೋರ್ಟ್ ಕೂಡ ಇದೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು. ವೆರಾಸ್ ಮೇಲ್ಗಡೆ ಟ್ವೆಂಟಿ ಫೈವ್ ಫೈವ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, ಅದು ಕೂಡ ಎಪ್ಪತ್ತೆಂಟು ಲಕ್ಷ ಇದೆ. In case market definitely market twenty five five hundred ದಾಟ್ಕೊಂಡ್ರೆ twenty five six hundred could be a major resistance ಅಂತ ಗೊತ್ತಾಗ್ತಾ ಇದೆ ಅಂತ ನಮ್ಗೆ ಈಸಿಲಿ ಗೊತ್ತಾಗುತ್ತೆ. Whereas twenty five four hundred market ಕಳ್ಕೊಂಡ್ರೆ we have a major level support twenty five three hundred and even twenty five two ನಲ್ಲಿ ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ಗಳಿದೆ ಟೆಕ್ನಿಕಲ್ ಬ್ಯಾಕ್ ಗ್ರೌಂಡ್ ಇಂದ, ಇವನ್ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕೂಡ. Okay, let's go to Sensex. ನಾಳೆ ಓಕೆ ಲೈಕ್ ಮಂಗಳವಾರನ ಎಕ್ಸ್ಪೈರ್ ಇರುತ್ತೆ. ಮೋಸ್ಟ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡಿಟ್ಕೋತೀರಿ, that is here. ಈ ಸದ್ಯದ ಮಟ್ಟಿಗೆ eighty three two hundred is major level and ಇನ್ನೊಂದು ಲೆವೆಲ್ ಅಪ್ಪ ಕ್ರಿಯೇಟ್ ಆಗಿದ್ದಪ್ಪ ಅಂದ್ರೆ eighty three thousand five hundred level. So ಅದರ ಮೇಲ್ಗಡೆ ಇನ್ನೂ ಒಂದು ಲೆವೆಲ್ ಕ್ರಿಯೇಟ್ ಆಗಿದೆ, eighty three nine hundred level. ಎಲ್ಲಾ ಲೆವೆಲ್ಸ್ ಡ್ರಾ ಮಾಡಿದ್ರಿ, ಕರೆಕ್ಟ್ ಆಗಿದೆ, ಸೂಪರ್. ಕೆಳಗಡೆ ಇನ್ನೊಂದು ಲೆವೆಲ್ ಡ್ರಾ ಮಾಡಿಟ್ಕೊಳ್ಳಿ, eighty two thousand eight hundred. Okay, just like Nifty ತರಾನೇ market eighty three six hundred hold. So eighty three nine hundred easy three hundred points in case higher low ಅಥವಾ ಗ್ಯಾಪ್ ಅಪ್ ಆಂಗಲ್ ಅಂತ ಕೂಡ ಆದ್ರೆ ಓಕೆ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ eighty three two hundred okay, flat ಆಗಿ ಓಪನ್ ಆದ್ರೆ. ಗ್ಯಾಪ್ ಡೌನ್ ಆಯ್ತಪ್ಪ eighty three two hundred open ಆದ್ರೆ higher structure go for eighty three five hundred, fail ಆದ್ರೆ eighty two eight hundred. Easy thinking, easy workout. Gap down, gap up, gap like flat angle ಇಂದ ಕೂಡ ಚೆಕ್ಔಟ್ ಮಾಡ್ತೀರಿ. ಬಟ್ ವ್ಯಾಲ್ಯೂಬಲ್ ಏರಿಯಾ ಹತ್ರ ಟ್ರೇಡ್ ಮಾಡ್ತಾ ಇದ್ರೆ ನೀವು ಚೆನ್ನಾಗಿ ಪ್ರಾಫಿಟ್ ಆಗ್ತದೆ. So eighty three six hundred ಹತ್ರ ಸಿಗ್ತಾ ಇದೆ, ಏಯ್ಟಿ ತ್ರೀ ಟೂ ಹಂಡ್ರೆಡ್ ಹತ್ರ ಸಿಗುತ್ತೆ, ಏಯ್ಟಿ ಟು ಏಟ್ ಹಂಡ್ರೆಡ್ ಸಿಗುತ್ತಪ್ಪ, ಅಥವಾ ಏಯ್ಟಿ ತ್ರೀ ನೈನ್ ಹಂಡ್ರೆಡ್ ಹತ್ರ ಏನಾದ್ರು market huge gap up create ಮಾಡಿದ್ರೆ ವ್ಯಾಲ್ಯೂಬಲ್ ಏರಿಯಾದಲ್ಲಿ ನಿಮಗೆ ಏನ್ ಮಾಡುತ್ತೆ ಅನ್ನೋದನ್ನ ಪ್ಲಾನ್ ಹಾಕೊಂಡ್ರೆ ಡೆಫಿನೆಟ್ಲಿ ದುಡ್ಡು ಮಾಡ್ಕೊಳ್ತೀರಿ. ಓಕೆ, ಆಪ್ಷನ್ ಚೇನ್ ನೋಡ್ಕೊಳ್ತೀರಿ once up one round here. Eighty three five ನಲ್ಲಿ ಐದು ಲಕ್ಷ, ಪುಟ್ ನಲ್ಲಿ ಈ ಕಡೆ ಕಾಲ್ ನಲ್ಲಿ ಏಳು ಲಕ್ಷ. ಸೊ ಪ್ರೊಬಾಬಿಲಿಟಿ ಮಾರ್ಕೆಟ್ ಏನ್ ಮಾಡ್ತಾ ಇದೆ ಅಂದ್ರೆ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ವೆರಸ್ ಮಾರ್ಕೆಟ್ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ನೋಡ್ಕೊಳ್ತೀರಿ, ಮೇಲ್ಗಡೆ ಇರುವ ಅಡೆತಡೆಗಳು ಎಲ್ಲಿ eighty three seven hundred to eight hundred level ಇದೆ, ನಾಲ್ಕು ಮೂರು ಲಕ್ಷ ಚಿಲ್ಲರೆ ಇದೆ.
ವೆರಾಸ್ ಪುಟ್ ನಲ್ಲಿ ಈವನ್ಲಿ ಡಿಸ್ಟ್ರಿಬ್ಯೂಟೆಡ್ ಚೆನ್ನಾಗಿರೋ ಓಪನೆಂಟ್ಸ್ ಇರೋದು ಕಂಡ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಪಾಸಿಟಿವ್ ಅಥವಾ ಸೈಡ್ ವೇಸ್ ಟು ಅಪ್ ಸೈಡ್ ನ ಹೋಲ್ಡ್ ಮಾಡೋ ಚಾನ್ಸ್ ಇದೆ. Be careful. ನಾಳೆನೆ ಎಕ್ಸ್ಪೈರಿ ಮಂಗಳವಾರ. Okay, let's go to the ಬ್ಯಾಂಕ್ಗಳು. ಬ್ಯಾಂಕ್ಗಳು ಏನ್ ಹೇಳ್ತಾ ಇದೆ ಇಂಪಾರ್ಟೆಂಟ್. ಓಕೆ, ಮೊನ್ನೆಯ ಲೆವೆಲ್ಗಳನ್ನ ಯಾರ್ಯಾರು ನೆನ್ಪಿಟ್ಟುಕೊಂಡಿದ್ರಿ? ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ನೆನಪಿರ್ಬೋದು. ಓಕೆ, ಫಿಫ್ಟಿ ಸೆವೆನ್ ತೌಸಂಡ್ ನೆನಪಿಟ್ಕೋಬಹುದು. ಅಂಡ್ ಇನ್ನೊಂದು level fifty six eight hundred ಕೂಡ ನಿಮಗೆ ನೆನಪಿದೆ ಅಂತ ತಿಳ್ಕೊಳ್ತಾ let's begin here, understand here. Important market ನಲ್ಲಿ ನಮ್ಗೆ ಏನಾಗತ್ತಪ್ಪ, ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾರ್ಕೆಟ್ ಸೆಲ್ಲಿಂಗ್ ಆಗುತ್ತೆ ಅಂತ ಡಿಸ್ಕಷನ್ ಮೊನ್ನೆ ಮಾಡಿದ್ವಿ. I think ಎರಡು ತಾರೀಕು ಮುಂಚೆ. ಮೂರ್ ತಾರೀಕು ಮಾರ್ಕೆಟ್ ಅಂದ್ರೆ ರೆಸ್ಪೆಕ್ಟ್ ಕೊಟ್ಟ ಅಂಡ್ ಇವನ್ ನಾಲ್ಕು ತಾರೀಕು ಮಾರ್ಕೆಟ್ ದಾಟಿ ಕೂಡ ಹೋಗ್ಲಿಲ್ಲ. ಇಂಪಾರ್ಟೆಂಟ್ ಇಲ್ಲಿ ಕುತ್ಕೊಂಡಿದೆ. ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ಮತ್ತೆ ಫ್ರೀ ವೇಲ್ ಸಿಗುತ್ತೆ ನಮಗೆ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ, so see here major trend line. Okay, light ಆಗಿ ಬ್ರೇಕ್ಔಟ್ ಕಾಣ್ತಾ ಇದೆ, ಫಿಫ್ಟಿ ಸೆವೆನ್ ತೌಸಂಡ್ ಮೇಲೆ ನಿಂತ್ಕೊಂಡಿದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಮೇಜರ್ ರಿಜೆಕ್ಷನ್ ಅಥವಾ break down level fifty seven two hundred ಇದೆ. ಫ್ಲಾಟ್ ಆಗಿ ಓಪನ್ ಆಯ್ತು, ನೋ ಟ್ರೇಡ್ ಅಥವಾ ಮಾರ್ಕೆಟ್ ನಲ್ಲಿ ವೇಟ್ ಮಾಡ್ತೀರಿ. ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ ಟಾರ್ಗೆಟ್ ಕಾಣ್ತಾ ಇರೋದು fifty seven five hundred and top all time highs ಕೂಡ ಹೋಗಬಹುದು ಅಂತ ತಿಳ್ಕೊಳ್ತೀರಿ. ಕರೆಕ್ಟ್, ಸೂಪರ್. ಇದು ಈಸಿ ಇದೆ. In case market okay like ಈ ರೀತಿ ಗ್ಯಾಪ್ ಡೌನ್ ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಈ ರೀತಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಲೋವರ್ ಹೈ ಆದ್ರೆ fifty six eight hundred continuation fifty six five hundred level is next level ಅಂತ ತಿಳ್ಕೊಳ್ತೀರಿ. ಈಸಿ ಇದೆ ಥಿಂಕಿಂಗ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಪ್ಪ ಅಂದ್ರು ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಈಸಿ ಇದೆ. ನಮಗೆ ಆಪ್ಷನ್ ಬೈಂಗೇ ಬೇಕು because monthly options ಇದೆ. In case gap down open ಮಾಡ್ದ ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹತ್ರ ಸಿಕ್ಕರೆ ಹೈಯರ್ ಲೋ ಸಿಕ್ಕರೆ ಒಂದು ಸ್ಕ್ಯಾಲ್ಪ್ ಲೆವೆಲ್ ಟ್ರೈ ಮಾಡ್ಬೋದು. ಬಟ್ ಫೇಲ್ ಆದ್ರೆ ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಅಂತ ಚೆಕ್ ಮಾಡ್ತೀರಿ. So your free ways below fifty six eight hundred and above fifty seven two hundred in the Bank Nifty. Easy ಇದೆ. ನಾವು let's go to Fin Nifty. Fin ನಿಫ್ಟಿನಲ್ಲಿ ಏನ್ ನಡೀತಾ ಇದೆ? ಇಂಪಾರ್ಟೆಂಟ್ ಮಾರ್ಕೆಟ್ ನಿಂತ್ಕೊಂಡಿರೋದು twenty six eight hundred six ಚಿಲ್ಲರೆ ಹತ್ರ ನಿಂತ್ಕೊಂಡಿದೆ. ನಾವೇನ್ ಮಾಡೋಣ, ಮೇಜರ್ ಮೇಜರ್ ಲೆವೆಲ್ ಅನ್ನ ಕರೆಕ್ಟ್ ಆಗಿ ಮೇಜರ್ ಮಾಡಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. Important level twenty six thousand seven hundred. Okay, and important ಮತ್ತೊಂದು ಲೆವೆಲ್ ನಾನು ಡ್ರಾ ಮಾಡ್ತೀನಿ, that is here, that is about twenty six nine fifty level ಬರುತ್ತೆ. ಇಂಪಾರ್ಟೆಂಟ್ಲಿ ಮಾರ್ಕೆಟ್ ನ ಬ್ರೇಕ್ಔಟ್ ಆಗಿರುವ ಸ್ಟ್ರಕ್ಚರ್ ರೀತಿ ಕಾಣುತ್ತೆ ಟ್ರೆಂಡ್ ಲೈನ್ ಪ್ರಕಾರ, ಬಟ್ ಇಮಿಡಿಯೇಟ್ಲಿ ರಿಜೆಕ್ಷನ್ ಇದೆ. ಓಕೆ, ನಮಗೆ ಈಸಿ ವೇ ಸಿಗ್ತಾ ಇರೋದು ಟ್ವೆಂಟಿ ಸೆವೆನ್ ತೌಸಂಡ್ ಮೇಲ್ಗಡೆ ರೌಂಡ್ ನಂಬರ್ ಸೈಕಾಲಜಿ ಕೂಡ ಇರೋದು. ಹೈಯರ್ ಲೋ ಆಗ್ತಾ ಜಸ್ಟ್ ಲೈಕ್ BANK NIFTY ತರ ಥಿಂಕ್ ಮಾಡ್ತೀರಿ ಟ್ವೆಂಟಿ ಸೆವೆನ್ ಒನ್ ಫಿಫ್ಟಿ ಅಥವಾ ಟ್ವೆಂಟಿ ಸೆವೆನ್ ಟೂ ಹಂಡ್ರೆಡ್ ವರೆಗೂ ಥಿಂಕ್ ಮಾಡಬಹುದು. This is a most easy. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು ಜಸ್ಟ್ ಲೈಕ್ BANK NIFTY ತರ easy to down side twenty six seven hundred. Gap down ಆಯ್ತಪ್ಪ ಅಂದ್ರೆ ಮಾರ್ಕೆಟ್ ನೋಡ್ಕೊಳ್ತೀರಿ, ಈ ಟ್ರೆಂಡ್ ಲೈನ್ ಹತ್ರನೇ ಮಾರ್ಕೆಟ್ ಓಪನ್ ಆಗ್ಬಿಟ್ಟು ಹೈಯರ್ ಆಗಿ ಕೆಲ ಮೇಲ್ಗಡೆ ಹೋಗ್ಬೋದು. ಫೇಲ್ ಆದ್ರೆ ಫುಲ್ ಟೈಮ್ ಪಾಸ್ ಮಾಡ್ಬೋದು. But whereas twenty six seven hundred market fail ಮಾಡಿದ್ರೆ ಟ್ವೆಂಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಬರುವ ಎಲ್ಲಾ ಸಾಧ್ಯತೆ ಇದೆ. So just like Bank Nifty, compare and do it now. So let's go mid cap. Mid cap ಅಲ್ಲಿ ನೋಡ್ಕೊಳ್ತೀರಿ ಮೇಜರ್ ಲೆವೆಲ್ಗಳು ಹದಿಮೂರು ಸಾವಿರದ ಮುನ್ನೂರು, ಓಕೆ ಮುನ್ನೂರ ಇಪ್ಪತ್ತೈದು ಮೂವತ್ತಿದೆ. ಅಂಡ್ ಮೇಲೆಗಡೆ ಇಂಪಾರ್ಟೆಂಟ್ ಮೇಜರ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು ಹದಿಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತು ಲೆವೆಲ್ ಇದೆ. ಈಗ ನಮಗೆ ಮಾರ್ಕೆಟ್ ನಲ್ಲಿ ಈಸಿ ಅಥವಾ ಫಂಡಮೆಂಟಲಿ ಇನ್ ಟೆಕ್ನಿಕಲಿ ಇಂಪಾರ್ಟೆಂಟ್ ಲೆವೆಲ್ ಆಗೋದು ಹದಿಮೂರು ಸಾವಿರದ ನಾಲ್ಕುನೂರ ಐವತ್ತು. ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟ ಇಲ್ಲಿಂದ ಓಕೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಬಟ್ ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ಸಖತ್ತಾಗಿರೋ ಮೊಮೆಂಟಮ್ ಕೊಡುತ್ತೆ, because trend line breakout ಆಗುತ್ತೆ, ಹಾರಿಜೆಂಟಲ್ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗುತ್ತೆ, ಮಲ್ಟಿಪಲ್ ಪಾಯಿಂಟ್ಸ್ ನ ಮಾರ್ಕೆಟ್ ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ. This easy and best one. ಇಲ್ಲಾಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಸಿಗುತ್ತೆ. ಇಲ್ಲ ಮಾರ್ಕೆಟ್ ನಿಮ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಹದಿಮೂರು ಸಾವಿರ ನಾಲ್ಕುನೂರು, ಹದಿಮೂರು ಮುನ್ನೂರ ಎಪ್ಪತ್ತೈದು ಆಗ್ತಾ ಇದ್ರೆ ವೇಟ್ ಮಾಡಿ, ಐದರ್ ಹದಿಮೂರು ಸಾವಿರದ ಮುನ್ನೂರ ಐವತ್ತಕ್ಕೆ ಸಿಗಲಿ ಅಥವಾ ಈ ಜಾಗದಲ್ಲಿ ಸಿಗಲಿ, ನಡುವೆ ಎಂಟ್ರಿ ಆಗಿ ಕೆಲಸ ಮಾಡೋದು ಬೇಡ. ಕರೆಕ್ಟ್? ಓಕೆ, ಸೊ ನಾಳೆ ಇಂಪಾರ್ಟೆಂಟ್ ಸ್ಟಾಕ್ಸ್ ಯಾವ್ದಾದ್ರು ಇದೆಯಾ ಟ್ರೇಡ್ ಮಾಡ್ಲಿಕ್ಕೆ? So yeah, look here, Infosys came to the picture. ನಾವು ಡೇ ಆಂಗಲ್ ಹಾಕೊಂಡ್ರೆ ಮಾರ್ಕೆಟ್ ಅಲ್ಲಿ ನೋಡ್ಕೋತೀರಿ ಏನ್ ಕಾಣ್ತಾ ಇದೆ. ಹದಿನಾರು ನೂರ ಐವತ್ತರ ಮೇಲ್ಗಡೆ ಏನಾದ್ರು ಬ್ರೇಕ್ಔಟ್ ಆದ್ರೆ this is going to be ascending triangle pattern ರೀತಿ ಕಾಣ್ತಾ ಇದೆ and momentum can be highly expected till seventeen sixty two and above level. Okay, Apollo Hospital ನೋಡ್ಕೋತೀರಿ. ಓಕೆ, ಆಲ್ ಟೈಮ್ ಹೈ ಹತ್ರ ಮೇಲ್ಗಡೆ ನಿಂತ್ಕೊಂಡಿದೆ ಅಂಡ್ ಕಾನ್ಸಲ್ಟೇಷನ್ ಮಾಡ್ತಾ ಇದೆ. ಇದನ್ನ ನೀವು ಸ್ವಿಂಗ್ ಆಂಗಲ್ ಇಂದ ಹೈಯರ್ ಲೋ ಸ್ಟ್ರಕ್ಚರ್ ನ ಅಬ್ಸರ್ವ್ ಮಾಡ್ತಾ ಇದ್ರೆ ಡೇ ಆಂಗಲ್ ಪ್ರಕಾರ ಇವನ್ ಇದನ್ನ seven thousand nine hundred to eight thousand ವರೆಗೂ ಚೆಕ್ ಮಾಡ್ಲಿಕ್ಕೆ ಈಸಿ ಇದೆ. ಒನ್ ಮೋರ್ ಡಿವೀಸ್ ಲ್ಯಾಬ್ ನೋಡ್ಕೋತೀರಿ. ಡಿವೀಸ್ ಲ್ಯಾಬ್ ಅನ್ನ ನಿಮಗೆ ಟೆಕ್ನಿಕಲಿ ಒನ್ ಅವರ್ ಆಂಗಲ್ ಶೋಕಾಸ್ ಮಾಡಿದ್ರೆ ಗೊತ್ತಾಗುತ್ತೆ this is a consolidation at the top. So market ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿದೆ ಲಾಸ್ಟ್ ಓಕೆ ಸ್ವಿಂಗ್ ಅಲ್ಲಿ. In case market top six nine four zero ಹತ್ರ ಹತ್ರ ಬರುತ್ತೆ, ಬ್ರೇಕ್ಔಟ್ ಆದ್ರೆ ಈ ಬಾಕ್ಸ್ ಡಬಲ್ ಅಥವಾ ಏಳು ಸಾವಿರ ನಿಮ್ಮ ಟಾರ್ಗೆಟ್ ಆಗುತ್ತೆ. ಮಾರ್ಕೆಟ್ ಓಪನಿಂಗ್ ಅಲ್ಲೇ ಕ್ರಿಯೇಟ್ ಮಾಡಬಹುದು. ಫ್ಲಾಟ್ ಆದ್ರೆ ಸಖತ್ತಾಗಿರೋ ಮೊಮೆಂಟಮ್ ನೀವು ಓಕೆ ಮಾರ್ಕೆಟ್ ಸ್ಲೋ ಇದ್ದಾಗನೇ ಕ್ಯಾಚ್ ಮಾಡ್ಕೋಬಹುದು. ವೆರಾಸ್ ಬಿದ್ರೆ ಮಾರ್ಕೆಟ್ ನಲ್ಲಿ logically six thousand eight hundred ಹತ್ರ ಸಪೋರ್ಟ್ ಅಂತೂ ಇದ್ದೇ ಇದೆ. Let's go Havells. Havells ನೋಡ್ಕೋತಿದ್ರಿ, ಹ್ಯಾವೆಲ್ಸ್ ಹೆಂಗ್ ಕಾಣುತ್ತೆ? ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ, ಇದ್ರೊಳಗಡೆ ಮೇಜರ್ ಸೆಲ್ಲಿಂಗ್ ಲೆವೆಲ್ ಎಲ್ಲಿ ಕಾಣ್ತದೆ ನೋಡ್ಕೋತೀರಿ ಇದು. ಓಕೆ, ಮಾರ್ಕೆಟ್ ನಲ್ಲಿ ಬರೇ ಬರೇ ನಿಮಗೆ ಎಲ್ಲಿ ಸೆಲ್ಲಿಂಗ್ ಸಿಗ್ತಾ ಇದಪ್ಪ? ಫಿಫ್ಟೀನ್ ನೈನ್ಟಿ ಫೈವ್ ಹತ್ರ ಹತ್ರ. ಇದರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟಿಲ್ಲ, ಕೊಟ್ರೆ ನಿಮ್ಗೆ ಡೆಫಿನೆಟ್ಲಿ ರ್ಯಾಲಿ ಆಗುತ್ತೆ because market is doing higher low structure. Okay, breakout ಆಗಿದ್ರೆ ಸಖತ್ತಾಗಿ ಕೊಡುತ್ತೆ. ಇಲ್ಲ ಇಲ್ಲಿ ನಿಮ್ಗೆ ಒಂದೇ ಆದ್ರೂ ಕ್ಲಿಯರ್ ರೆಡ್ ಕ್ಯಾಂಡಲ್ ಸಿಕ್ಕರೆ ಮಾರ್ಕೆಟ್ ಇಲ್ಲಿರುವ ಕಾಲ್ಗಳನ್ನ ರೇಟಿಂಗ್ ಮಾಡ್ತೀರಿ ಅಂಡ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದ್ರೆ ಇದು ನಿಮಗೆ ಬೆಸ್ಟ್ ಮೊಮೆಂಟಮ್ ಡೌನ್ ಸೈಡ್ ಅಲ್ಲಿ ಶೋಕಾಸ್ ಮಾಡುತ್ತೆ. ಅದು ಹದಿನೈದು ನೂರು ಆಗಿರುತ್ತೆ target. Havells discussion done. Okay, let's do Maruti. Maruti ನೋಡ್ಕೋತೀರಿ, ನಾವು ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇದೆ, ಇಲ್ಲ ರಿಜೆಕ್ಷನ್ ಇದೆ, ಇದನ್ನ ದಾಟ್ಕೋಬೇಕು. ಯಾವ್ದಪ್ಪ ಲೆವೆಲ್? ಹನ್ನೆರಡು ಸಾವಿರದ ಒಂಬೈನೂರ ಹತ್ರ ಹತ್ರ ಬರುತ್ತೆ. ಮಾರ್ಕೆಟ್ ಇದನ್ನ ದಾಟಿದ್ರೆ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ ಹದಿಮೂರು ಸಾವಿರದ ನಾಲ್ಕುನೂರು ಲೆವೆಲ್ ಅಥವಾ ಈ ರೇಂಜ್ ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ. ಸೊ ರೇಂಜ್ ಎಕ್ಸ್ಪೆಕ್ಟೇಷನ್ ಇದೆ, ರೇಂಜ್ ಅಥವಾ ಮಾರ್ಕೆಟ್ ಫ್ರೀ ಮೊಮೆಂಟಮ್ ಸಿಗ್ಬೇಕಂದ್ರೆ ಹನ್ನೆರಡು ಸಾವಿರದ ನಾಲ್ಕುನೂರು ಕೆಳಗಡೆ ಹೋದ್ರೆ ಒಂದು ಫ್ರೀ ಮೊಮೆಂಟಮ್ ಸಿಗುತ್ತೆ. ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಇರುತ್ತಪ್ಪ ಅಂದ್ರೆ do go for strangle trade and easily monthly income create ಮಾಡ್ಕೊಳ್ತೀರಿ. ರಿಲಯನ್ಸ್ ನೋಡ್ಕೋತಿದ್ರಿ, ಮಾರ್ಕೆಟ್ ಈಗ ಕಾನ್ಸಲ್ಟೇಷನ್ ಆಗಿ ಬ್ರೇಕ್ಔಟ್ ಹಂತಕ್ಕೆ ಬಂದ್ ಇಟ್ಕೊಂಡಿದೆ. ಹದಿನೈದು ನೂರ ಮೂವತ್ತು ಲೆವೆಲ್ ಇದೆ, ಮಾರ್ಕೆಟ್ ಈಗ ಬ್ರೇಕ್ಔಟ್ ಹಂತದಲ್ಲೇ ಇದೆ. ಇನ್ ಕೇಸ್ ನಾಳೆ ಇದು ಬ್ರೇಕ್ಔಟ್ ಆಗ್ತಾ ನಿಫ್ಟಿ ಕೂಡ ಮೊಮೆಂಟಮ್ ಆಯ್ತು ಅಂತ ತಿಳ್ಕೊಳ್ಳಿ, ಹದಿನಾರು ನೂರು ನಿಮ್ಮ ಸ್ವಿಂಗ್ ಟಾರ್ಗೆಟ್ ಆಗುತ್ತೆ. ಈವನ್ ಟಾಪ್ ರೆಸಿಸ್ಟೆನ್ಸ್ ಕೂಡ ಅಲ್ಲೇ ಹತ್ರ ಹತ್ರ ಬರುತ್ತೆ.
Done. So do check this one. Breakout ಆದ್ರೆ ಟ್ರೇಡ್ ಚೆನ್ನಾಗಿ ತಗೊಳ್ತದೆ, ಇಲ್ಲ ಅಂದ್ರೆ market could be sideways ಅಥವಾ something. Okay, anyway, even ಬಿಸಾಫ್ಟ್ ಕೂಡ ಒಂದು ರೌಂಡ್ ಅಪ್ ನೋಡ್ಕೊಂಡ್ಬಿಡಿ ಏನಾಗ್ತಾ ಇದೆ. ಸೊ ಇದನ್ನ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಹೈಯರ್ ಲೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ, ಟ್ರೆಂಡ್ ಲೈನ್ ನೋಡ್ಕೋತೀರಿ. ಅಂಡ್ ಮಾರ್ಕೆಟ್ ಈಗ ಇಲ್ಲಿ ಕನ್ಸಾಲಿಡೇಷನ್ ಆಂಗಲ್ ನ ಚೆಕ್ ಮಾಡಿದೆ. ಸೊ ಇನ್ ಕೇಸ್ ಈ ಕನ್ಸಾಲಿಡೇಷನ್ ಸಿಸ್ಟಮ್ ನ ಮಾರ್ಕೆಟ್ ಲೈಕ್ ಆ ನಾಲ್ಕುನೂರ ಐವತ್ತೇನು ಚಿಲ್ಲರೆ ಬರುತ್ತೆ, ಇದನ್ನ ಬ್ರೇಕ್ಔಟ್ ಮೊಮೆಂಟಮ್ ಆದ್ರೆ ಇದ್ರೊಳಗೆ ಒಂದು ರ್ಯಾಲಿ ಬರಬಹುದು. ಇಲ್ಲ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಅಬ್ಸರ್ವೇಷನ್ ಮಾಡ್ತಿರ್ಲ, this is minor trend line, ಇದನ್ನ ಫೇಲ್ ಮಾಡಿದ್ರೆ market could be coming to four hundred and sixteen level ಅದ ಕಾಣ್ತಾ ಇದೆ. ಓಕೆ, ಈ ರೀತಿ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದೀವಿ. ಅಂಡ್ ನಿಮಗೆ ಯಾವ್ದಾದ್ರು ಡೌಟ್ ಇರುತ್ತೆ, ಲೈಕ್ ಯಾವ್ದೇ ಸ್ಟಾಕ್ ನ ಅನಾಲಿಸಿಸ್ ಮಾಡಬೇಕು ಫಂಡಮೆಂಟಲ್ ಟೆಕ್ನಿಕಲ್ ಅಂದ್ರೆ ಅದ್ರ ಬಗ್ಗೆ ಈ ಸ್ಟಾಕು ಫಂಡಮೆಂಟಲ್ ಟೆಕ್ನಿಕಲ್ ಅಂತ ಹಾಕಿ ಕಮೆಂಟ್ ಅಲ್ಲಿ ಹಾಕಿದ್ರೆ we will discuss it very clearly. Anyway, ಇದು ಇದೇ ಗುರುವಾರ ನಾವು ಕ್ಲಾಸಸ್ ನ ಶುರು ಮಾಡ್ತಿದೀವಿ, ರೆಗ್ಯುಲರ್ ಕ್ಲಾಸ್ ಇರುತ್ತೆ. ಈ ಕ್ಲಾಸ್ ಶುರು ಆದ ಮೇಲೆ ಮೂರು ತಿಂಗಳವರೆಗೂ ಮತ್ತೆ ಯಾವುದೇ ಮಿಡಲ್ ಕ್ಲಾಸ್ ನ ತಗೊಳ್ಳೋದಿಲ್ಲ. ಇದನ್ನ ನಿಮಗೆ ಸಿಲೆಬಸ್ ಕಾಪಿನ ಚೆಕ್ ಮಾಡಬಹುದು, ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಮಾರ್ನಿಂಗ್ ಸೆಷನ್ಸ್ ಇರುತ್ತೆ, ಅದು free to all class member, life time ಇರುತ್ತೆ. ಅಂಡ್ ರೆಗ್ಯುಲರ್ ಕ್ಲಾಸ್ ಇರುತ್ತೆ. ಅಂಡ್ ಶನಿವಾರ ರವಿವಾರ ಹೆಜ್ಜಿಂಗ್ ಕ್ಲಾಸಸ್ ನ ಫ್ರೀಲಿ ಮೇಂಟೈನ್ ಮಾಡ್ತಾ ಇದೀವಿ, ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ನ ತಗೊಳ್ಳೋದಿಲ್ಲ. ಇದು ಒಂದೇ ಕ್ಲಾಸ್ ಇರುತ್ತೆ, ಇದನ್ನ ಬಿಟ್ಟು ಗೋಲ್ಡು ಅಥವಾ ಸಿಲ್ವರ್ ಕ್ಲಾಸ್ ರೀತಿ ಯಾವುದೇ ಮೇಂಟೈನ್ ಮಾಡ್ತಾ ಇಲ್ಲ. ಓಕೆ, ಎನಿವೇ ನಿಮ್ಗೆ ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. ಓಕೆ, ನಾವ್ ಯಾರಿಗೂ ಫೋನ್ ಕೂಡ ಮಾಡಲ್ಲ, ಫೋರ್ಸ್ ಕೂಡ ಮಾಡಲ್ಲ. ಓಕೆ, ಎನಿವೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.